ನಮಸ್ಕಾರ ಕರ್ನಾಟಕ, ಇದು ನನ್ನ ಡ್ರ್ಯಾಗನ್ ತೋಟ. ನೋಡಿ, ಉತ್ತಮವಾದಂಥ ಇಳುವರಿಯನ್ನು ಬಂದಿರುವಂಥ ಗಿಡ ಇದು. ಎರಡು ವರ್ಷದ ಗಿಡ. ನೋಡಿ, ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾದಂಥ ಇಳುವರಿ ಬಂದಿದೆ ಅಂತ. ಒಂದೊಂದು ಗಿಡದಲ್ಲಿ ಹದಿನೈದು ಇಪ್ಪತ್ತು ಕಾಯಿ ಹಿಡಿದಿದೆ ಒಂದೊಂದು ಕಂಬದಲ್ಲಿ. ನೋಡಿ, ಇದು ಇನ್ನು ಫಿಫ್ಟೀನ್ ಇನ್ನೊಂದು ವಾರದಲ್ಲಿ ಬರೋಂಥ ಕಾಯಿ ಅದು. ಇದು ಇವತ್ತು ಬೆಳಗ್ಗೆ ಅರಳಿರೋಂಥ ಫ್ಲವರು. ನೋಡಿ, ಒಂದೊಂದು ಗಿಡದಲ್ಲಿ ಹಣ್ಣು ಇದ್ದಾವೆ. ಒಂದೊಂದು ಬ್ರಾಂಚಸಲ್ಲಿ ಮೂರು, ಎರಡು, ಮೂರು, ನಾಲ್ಕು ಹಣ್ಣು ಸತೆ ಬಂದಿರೋದನ್ನ ನೀವು ನೋಡ್ಬೋದು. ನೋಡಿ, ಪ್ರತಿಯೊಂದು ಗಿಡದಲ್ಲೂ ನೋಡಿ ಎಷ್ಟೆಷ್ಟು ಹಣ್ಣಿದೆ ಅಂತ ನೋಡಿ. ಒಳ್ಳೆ ಇಳುವರಿ ಬಂದಿದೆ. ಈ ರೀತಿಯಾದಂಥ ಇಳುವರಿ ಬರಬೇಕು ಅಂತಂದರೆ ಏನೇನ ಗೊಬ್ಬರಗಳನ್ನು ಕೊಡಬೇಕು, ಯಾವ ರೀತಿ ನಿರ್ವಹಣೆ ಮಾಡಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಚಾನಲ್ನಲ್ಲಿ ತಿಳಿಸ್ಕೊಡಲಾಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿಸ್ತೀವಿ. ನೋಡಿ, ಇದು ಕಟಾವಿಗೆ ಬಂದಿರೋಂಥದ್ದು ಹಣ್ಣು. ಈ ಕಲರ್ ಬಂದ ತಕ್ಷಣವೇ ಕಟಾವು ಮಾಡ್ತೀವಿ. ಏನಿಲ್ಲ ಅಂದರೂ ಇದು ಅದು ಆರುನೂರು ಗ್ರಾಮ್ ಬರುತ್ತೆ ಹಣ್ಣು. ಪ್ರತಿಯೊಂದು ಕಂಬದಲ್ಲೂ ಸತೆ ಹಣ್ಣುಗಳಿವೆ. ಒಂದೊಂದು ಕಂಬದಲ್ಲಿ ಮೂರು, ನಾಲ್ಕು, ಐದು ಹಣ್ಣು ತನಕ ಇದೆ. ನೋಡಿ, ಬದು ನಿರ್ವಹಣೆಯೂ ಅಷ್ಟೇ ಉತ್ತಮವಾಗಿ ಬದು ನಿರ್ವಹಣೆ ಮಾಡಬೇಕು, ಗೊಬ್ಬರ ಹಾಕಬೇಕು. ನೋಡಿ, ಪ್ರತಿಯೊಂದು ಕಂಬದಲ್ಲೂ ಹೂವು ಹೊಡೆದಿದೆ. ಇವತ್ತು ಬೆಳಗ್ಗೆ ಹೂವು ಅರಳಿರೋದು. ಬೆಳಗ್ಗೆ ಹೂವು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಈಗ ಹಣ್ಣಿದು ಇದು ಇವತ್ತು ಕಟ್ ಮಾಡೋಂಥ ಹಣ್ಣು. ಸುಮಾರು ಎಲ್ಲ ಗಿಡದಲ್ಲೂ ಹಣ್ಣಿದೆ. ಮೊನ್ನೆಯೂ ಕಟ್ ಮಾಡಿದ್ದೀವಿ, ಮತ್ತು ಹಣ್ಣು ಬಂದಿದೆ. ನೋಡಿ ಯಾವ ರೀತಿ ಗಿಡದಲ್ಲಿದೆ ನೋಡಿ, ಯಾವ ಸೈಜ್ ಬಂದಿದೆ ಅಂತ ಹಣ್ಣು. ಇದು ಅಷ್ಟೇ ಏಳ್ನೂರು ಗ್ರಾಮ್ ಮೇಲೆ ಬರೋಂಥ ಹಣ್ಣಿದು. ಒಂದೊಂದು ಹಣ್ಣು ಏಳ್ನೂರು ಗ್ರಾಮ್ ಬರ್ತವೆ. ನೋಡಿ, ಪ್ರತಿಯೊಂದು ಇದು ಒಂದೊಂದು ಸ್ಟೆಮ್ಮಲ್ಲಿ ಎರಡು ಮೂರು ಹೊಡೆದಿದ್ದಾವೆ. ಎರಡು ಮೂರು ಕಾಯಿ ಒಂದೊಂದು ಸ್ಟೆಮ್ಮಲ್ಲಿ. ನೋಡಿ, ನೀವೇ ನೋಡ್ತಾ ಇದ್ದೀರ, ಒಂದೊಂದು ಸ್ಟೆಮ್ಮಲ್ಲೂ ಸಹ ಎರಡು ಮೂರು ಕಾಯಿ ಇದ್ದಾವೆ.